ಏಯ್ ತೆಗಿಯ. ತೆಗೆದ್ಬಿಡು.
ತೆಗೆದು ಬಿಡಪ್ಪ.
ನೀಟಾಗಿ ತಗೊಳ್ಳಿ.
ಹಾಂ ಸರ್.
ಹೇಳು.
ಮತ್ತೆ ಬರ್ರಿ ಹೋಗ್ರಿ ಬರ್ರಿ ಹಂಗಿರ್ಲಿ ಬಾರೋ ಭಾಸ್ಕರ.
ಯಾಕಿರ್ಲಿ ಬರಬೇಕು ಆಯ್ತಾ
ಹಾಂ ಒಂದು ನಿಮಿಷ
ಸರ್.
ಎಂಟ್ರಿ ಮಾಡಿ
ನೀನೇ ಭಾಸ್ಕರ?
ಹ್ಮ್ ಬಾ.
ಇದು ಏನು ಹಾಂ ಯಾವ್ದಾರು ಗುಂಟು ಹೋಗೈತಿ ಬಾಯ್
ಬನ್ರಪ್ಪ
ಏ ಇವ್ನು ಹಿಡ್ಕೊ ಒಳಗಡೆ.
ಸರ ಸರ ನೀನ್ ಬಾ.
ಇವನ್ ಏ ಬಾರ ಹುಡುಗಿ.
ಏ ಇಲ್ಲೇ ಈ ರೂಮ್ ಇಲ್ಲೇ ಕೂರ್ಸು.
ನೀನು ಇಲ್ಲೇ ಕೂರ್ಸಿ ನೀನು. ಸರ್, ಬ್ಯಾಟ್ರಿ ಸರ್
ಬರಮ್ಮ
ಬಂದ್ರಪ್ಪ
ಟಾರ್ಚ್ ಹಾಕಿ ಸರ್.
ಬಾರಿ ಬಾರಮ್ಮ
ನಿನ್ ಕಡೆಗೆ ಏನದ
ಏ ಬನ್ನಿಮ್ಮ.
ಮೊಬೈಲ್ ತೆಗೆದೋಗಿ ಅಲ್ಲಿ ಎಲ್ಲ ತೆಗೆದೋಗಿ ಏನೈತೆ ಎಲ್ಲ
ಬಾರಮ್ಮ ಒಳಗೆ. ಇದು ಮುಖಕ್ಕೆ ಏನಾದ್ರು ಹಾಕೊಳ್ಳಿ ಬನ್ನಿ.
ಬೊಮ್ಮ ಬಟ್ಟೆ ಕಟ್ಕ ಬನ್ರಪ್ಪ.
ಎಲ್ಲ ತೆಗೆದೋಗಿ
ದುಪ್ಪಟ್ಟ ಇದ್ರೆ ಹಾಕೊಳ್ಳಿ.
ಏನು ಹೇಳ್ಕೊಡ್ಬೇಕಾಗಿದೆ?
ಇಡು, ಎಲ್ಲ ಇಡು. ಬಂದ್ರಮ್ಮ, ಬೇಗ ಬನ್ನಿ. ಮತ್ತೇನದ ನಾವು ಚೆಕ್ ಮಾಡೋದಕ್ಕೆ ಸಿಕ್ಕರೆ ಸಮಸ್ಯೆ ಆಕೈತಿ. ಹ್ಞೂ ಏ ನಿಂದ ಎಲ್ಲಿ ಮೊಬೈಲ್
ಅಲ್ಲಿ ಬಟ್ಟೆ ಇದ್ರೆ ಹಾಕೊ ಬನ್ನಿಪ್ಪ.
ಹೆಚ್ಚು ಕಡಿಮೆ ಆಗಿದ್ರೆ ಅಲ್ಲಿ
ದುಪ್ಪಟ್ಟ ಕಟ್ಕೊ ಬನ್ನಿ.
ಮೇಡಮ್ ಗುಡಾರೆ ಸಾಹೇಬ್
ದುಪ್ಪಟ್ಟ ಕಟ್ಕೊ ಬನ್ನಿ.
ಆಯ್ತು ಆಯ್ತು ಬನ್ನಿ ಬನ್ನಿ ಮಾಸ್ಕ್ ಮಾಡಿದ್ರೆ ಆಯ್ತು.
ಆಯ್ತು ಹಾ ನಡ್ರವ
ಬನ್ನಿಮ್ಮ ಬನ್ನಿಮ್ಮ
ಆಯ್ತು ನೀನು ಹೋಗ್ ನೀನು ಹೋಗಮ್ಮ ನೀನು ಹೋಗಮ್ಮ ಬರ್ತಾರೆ
ನೀನು ಹೋಗ್ಬಿಡಮ್ಮ ಹೋಗಿ ಆ ಮೇಲೆ ಬಟ್ಟೆ ಕಟ್ಕೊಳ್ಳಿ ಮುಖಕ್ಕೆ ಕಟ್ಕೊಂಡು ಹೋಗಿ.
ಏ ನೀನ್ ಕೂತ್ಕೋ ನೀನ್ ಈ ಕಡೆ ಬಾ
ಬಂದ್ಬಿಡಿ ಅಮ್ಮ ನೀವು ಬಂದು ಬಂದ್ಬಿಡಿ
ಹಾ ಹೋಗ್ರಪ್ಪ
ಅಲ್ಲಿ ಒಬ್ರು
ಹೊರಗಡೆ ಬಂದ್ಬಿಡಿ ನೀವು. ಅವರು ಹೊರಗಡೆ ಬರ್ತಾರೆ.
ಎಷ್ಟು ಜನ ಇದ್ರಿ ಒಳಗಡೆ
ನಾಲ್ಕು ಜನ ಇದ್ದಾರೆ ಸರ್.
ಬಂದ್ರಪ್ಪ
ನಾಲ್ಕು ಮೂರು. ಇಲ್ಲ ನಾ ಆ ಕಡೆ ಒಬ್ಬರು ಇದ್ದಾರೆ ಅನ್ಸುತ್ತೆ.
ಇರಿ ಇರಿ
ನಾಲ್ಕು ಇದ್ದಾರೆ.
ಇವ್ರನ್ನ ಈ ಕಡೆ ಕೂರ್ಸ್ಕೊಳ್ರಪ್ಪ
ಬ್ಯಾಗಲ್ಲಿ
ನಾಜಿಯಾ
ಸರ್
ಇವ್ರನ್ನ ಸಪ್ರೇಟ್ ಮಾಡಿ
ಇವ್ರ ಹುಡುಗಿ ಅವನ ಆ ಕಡೆ ಕೂರ್ಸಿ ಯಾವಾಗ ಆ
ಮೂರ್ ಮಂದಿ ಜನ ಲೇಡೀಸ್
ಈ ಕಡೆ ಈ ಕಡೆ ಈ ಕಡೆ ಕರ್ಸಿ ಅದು ಈ ಕಡೆ
ಕಡೆಗೆ ಹುಡುಗಿನ ಈ ಕಡೆ ಕೂರಿಸಿ.
ಸರ್ ಸರ್ ಕೇಳಾಕತ್ತ ಸರ್ ಸರ್ ಕೇಳಾಕತ್ತ ಸರ್
ಈ ಕಡೆ ಬಾ.
ಅವ್ರನ್ನ ಆ ಕಡೆ ಕೂತ್ಬಿಟ್ರೆ ನಿಂತ್ಕೊ
ಸರ್ ಕೇಳಾಕತ್ತ ಸರ್
ಇನ್ನು ಎಷ್ಟು ಜನ ಇದಾರಮ್ಮ ಎಷ್ಟು ಜನ ಇದಾರೆ ಇನ್ನು?
ಒಳಗಡೆ ಯಾರು
ಹೋಗ್ರಪ್ಪ ಒಳಗಡೆ ಹೋಗ್ಬಿಟ್ಟು ಅಲ್ಲಿ ಒಳಗಡೆ ಏನೇನವೆ?
ಬ್ಯಾಟ್ರಿ ಬೇಕು ಸರ್
ಹಾ ತಾಳಿ
ನಾಲ್ಕೇ ಜನನ
ಟಾರ್ಚ್ ಟಾರ್ಚ್
ಐದು.
ಹಾಂ ಕಾಂಡಮ್ಸ್
ಸುರಿರಿ ಅವೆಲ್ಲ ನನ್ನಲ್ಲೇ ಕೊಡ್ರಪ್ಪ ಇಲ್ಲಿ ಸುರಿಬೇಡಿ ಸುಮಾ ಈಚೆ ಕೊಡಿ.
ಇದೇನು?
ಅದು ಅದೇನೇ ಇರುತ್ತೆ ಅದೇನು ಸುರಿಗೆ ಹಂಗೆ ಈಚೆ ತಗೊಳ್ಳಿ ಈಚೆ ಸುರ್ಪ ಶಶಾಂಕ್
ಏನಾರು ಇದೆಯಾ?
ಈ ಎಲ್ಲ ಇಟ್ಟಿದ್ದಾರೆ
ಓ ಸರ್ ಇಲ್ಲಿ ಬಾಕ್ಸ್ ಫುಲ್ ಕಾಂಡಮ್ಸ್ ಇದೆ ಸರ್
ಎತ್ಕೊಡಿ ಕೊಡಿ.
ಎಳೀರಿ ಎಳೀರಿ
ಹೇಳಿ
ಇರುತ್ತೆ ಹಾ
ಅಲ್ಲಿ ಒಳಗಡೆ ಬರೋ
ಸರ್ ಇದು ಇದೇನು ನೋಡಿ
ಕೊಡಿ. ಇವು ಅವೇ ಕಣಂತೆ ಇನ್ನೇನಿರ್ತಾವ ಏನ್ ದುಡ್ಡು ಮಾಡಿಕೊಂಡಿರ್ತಾನ
ಅಷ್ಟೇನೆ ಸರ್ ಸರ್ ಇಲ್ಲಿ ಸರ್ ಒಂದು ನಿಮಿಷ
ಹಾ. ಇಲ್ಲಿ ಇಲ್ಲಿ.
ಬಂದ್ಕೊಳಕ್ಕೆ ಹೇಳಿ
ಸರ್ ಇವು ತಗೊಳ್ಳಿ ಸರ್ ಇದು ಲೈಟ್ ಲೈಟ್
ಎಲ್ಲ
ಅಷ್ಟೇನೆ ಸರ್
ಅಲ್ಲಿ ಒಳಗಡೆ ಇನ್ನೇನಿದ್ರೆ ಅವೆಲ್ಲ ತೆಗ್ದು ಈಚೆಗೆ
ಎಲ್ಲ ಪೂರ್ತಿ ಬಾಕ್ಸ್ ಬಾಕ್ಸ್ ಅವೇನೆ
ಇದು ಗವರ್ನಮೆಂಟಿಂದ ಹೆಂಗ್ ಕೊಡ್ತಾರೆ ನೋಡಿ ಇವ್ರಿಗೆ.
ಹಾಕ್ರಪ್ಪ ಹಾ
ಎಲ್ಲ ಪೂರ್ತಿ ಬಾಕ್ಸ್ ಅವೇನೆ.
ನೀವು ಸರ್ಗೊಂದ್ಸಲ ಫೋನ್ ಮಾಡ್ಬಿಟ್ಟು ಇದು ಮಾಡ್ಬಿಡ್ಬೇಕಿತ್ತು ಬಂದ್ರಪ್ಪ ಸುಮಾ.
ಒಂದು ಬಾಕ್ಸ್ ಕರೆಕ್ಟಾಗಿ ತೋರಿಸಿ.
ಹ್ಮ್.
ನಿಮ್ಮ ಹತ್ರ ಯಾರ್ಯಾರ ಹತ್ರ ಮೊಬೈಲ್.